ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಸ್ಕಿ ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ನವಶೀಲಾಯುಗದ ಕುರುಹುಗಳಿವೆ ಎಂದು ಕೇಳಿಪಟ್ಟ ನಾವು ನಮ್ಮ ತಂಡದ ಸಮೇತ ಆ ಗ್ರಾಮಕ್ಕೆ ಭೇಟಿ ನೀಡಿದಾಗ ಗ್ರಾಮಸ್ಥರಲ್ಲಿ ಒಬ್ಬರನ್ನು ವಿಚಾರಿಸಿ ನೋಡಿದಾಗ ನಮ್ಮ ಪ್ರಶ್ನೆಗೆ ಉತ್ತರವೇ ಸಿಗಲಿಲ್ಲ. ಇನ್ನು ಕೆಲವರಿಗೆ ವಿಚಾರಿಸಿ ನೋಡಿದರೆ ಆ ಸ್ಥಳದ ಸುಳಿವು ಸಿಗಬಹುದೆಂದು ನಂಬಿದ ನಾವು ವಿಚಾರಿಸಲು ಹೊರಟೆವು.
ಹಚ್ಚ ಕಾಣಕಲ್ಲ.
ನಿಮ್ಮೂರಾಗ ವೆಂಕಟಾಪುರ ನಿಮ್ಮೂರಾಗ ಇವು ಹಳೆ ಕಾಲದ ನವಶಿಲಾಯುಗದ ಕಲ್ಲುಗಳು ಜೋಡಿಸಿಟ್ಟಾರಂತಲ್ಲ, ಅವು ಎಲ್ಲದಾವ?
ಗುಡಿ ಯಾವ್ದು?
ಗುಡಿ ಅಲ್ಲಮ್ಮ, ಅದು ಹಳೆ ಕಾಲದ ಮಂದಿ ಕಲ್ಲುಗಳನ್ನೆಲ್ಲ ಜೋಡಿಸಿ ಹಂಗೆ ಇಟ್ಟಾರಂತ, ಜೋಡಿಸಿ ಜೋಡಿಸಿ ಗುಡ್ಡದಾಗ. ಎಲ್ಲಿ ಯಾವ ಕಲ್ಲುಗಳು ನಿಮ್ಗೇನಾದ್ರೂ ಅದ್ರ ಬಗ್ಗೆ ಗೊತ್ತೈತೆ?
ಗುಂಪಿ ಮಾಡಿಟ್ಟಾರಂತಮ್ಮ ಹಿಂಗ.
ಗುಡ್ದಾಗ ರೀ.
ಹಾಂ, ಗುಡ್ಡದಾಗ ಅಂತ ಹೇಳಕತ್ತಾರ.
ಏ ಅನ್ನಪ್ಪ, ಹ್ಞೂ ಅನ್ನಲ್ಲ ಅವು.
ಯಾರು
ಯಪ್ಪ ಪಗಡ್ ಮಾಡ್ತೀಯ ನಮ್ಗಂತೂ ಗೊತ್ತಿಲ್ಲ ಯಪ್ಪ ನಾವು.
ಕಾಲದ್ದು ಎಲ್ಲ ನಿಮ್ಗೇನಾದ್ರು ಗೊತ್ತಾಗೇನ್ರಿ?
ಗ್ರಾಮಸ್ಥರಲ್ಲಿ ಇಂತಹ ಕುರುಹುಗಳ ಬಗ್ಗೆ ಕೇಳಿದಾಗ ಗ್ರಾಮದ ಸುತ್ತಮುತ್ತಲೂ ಅಂತಹ ಕುರುಹುಗಳು ಎಲ್ಲೂ ಕಂಡು ಬಂದಿಲ್ಲ, ಇದ್ದರೆ ಇರಬಹುದು.
ಬರ್ದಾರ.
ಹಾಂ, ಇದ್ರೆ ಅದೇ
ಇಲ್ಲ, ಈ ಗುಡ್ಡದ ಮ್ಯಾಗಲ್ಲ ಅಣ್ಣ?
ಹಾ, ಗುಡ್ಡದ ಮೇಲೆ ಬರ್ದಾರ.
ಇರ್ಬೇಕು ಮೋಸ್ಟ್ಲಿ. ಹಾಂ,
ಆದ್ರ ಅದು ಇಲ್ಲಿ ಊ- ಈ ಊರಾಗ ಮಾತ್ರ ಬರ್ದಿದ್ದು ಇದ್ದದ್ದು
ಏನಂತ ಗೊತ್ತಿಲ್ಲ.
ಏನೂ ಇಲ್ಲ ಈ ಊರೆಲ್ಲ ಮಾತ್ರ
ಏನಿಲ್ಲ.
ಅದು ಊರಾಗಿಲ್ಲ ಅಂತ ಅಣ್ಣ, ಊರ ಪಕ್ಕದಾಗ ಒಂದೊಂದು
ಇಲ್ಲ. ಗುಡ್ಡದಲ್ಲೇ ಐತೆ ಅದು. ಎಲ್ಲಿ ಮುಂದೆ
ನಮ್ಮ ಹುಲಿಯವ್ರು ಕರ್ಕೊಂಡು ಹೋಗ್ತಾನೆ ಬಾ. ಈ ಹುಲಿ ಈ ಹುಲಿ ಇದಕ್ಕೆ ಕರ್ಕೊಂಡು ಹೋಗ್ತೀನಿ ನೀನು.
ತೋರಿಸ್ತೀಯ ನಮಗೆ?
ದಾರಿ ತೋರ್ಸ್ ನಡಿ ನೀನು.
ಕಲ್ಲು ಐತಲ್ಲ, ಅಲ್ಲೊಂದು ಕಲ್ಲು, ಅಲ್ಲೊಂದು ಕಲ್ಲು, ಇಲ್ಲೊಂದು ಕಲ್ಲು, ಅಲ್ಲೊಂದು ಆ ಕಡೆ ಒಂದು ಕಲ್ಲು, ಇಲ್ಲಿ. ಇವು ಯಾವಮ್ಮ ಇವು? ಏನು ಇವು? ಇಲ್ಲೊಂದು ಇಲ್ಲೊಂದು ಕಟ್ಟೆ ಐತಲ್ಲ, ಇದೊಂದು ಕಟ್ಟಿ, ಅಲ್ಲೊಂದು ಕಲ್ಲು, ಇವು ಕಲ್ಲುಗಳವಲ್ಲ, ಏನಂತ?
ನನ್ ಕಿವನ ಕೇಳೋದಿಲ್ಲ.
ಹಾಂ ಹಾಂ ಹಾಂ, ದೇವ್ರ ಅದೇ ದೇವ್ರಲ್ಲ,
ದೇವ್ರ
ಯಾವ ದೇವ್ರಮ್ಮ ಅವು?
ಯಾವ ದೇವ್ರಲ್ಲ, ಮಳೆ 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 ಕೇಳ್ತಾರ ಎತ್ತ ಕೇಸಿ.
ಇವನ್ನ? ಹಾ, ಇವನ್ನೆಲ್ಲ.
ಹ್ಮ್
ಹಾ,
ಮಳೆ ಉತ್ತರ ಮಳೆ ಉತ್ತರ ಮಳೆ ಉತ್ತರ ಮಳೆ ಅಂತ.
ಎತ್ತಾರ.
ಹಾ
ಮಳೆ ಬರಂಗಿದ್ರ ದೌಡ ಎದ್ದು ಬರ್ತೈತಿ ಅದು.
ಹಾ ಇಲ್ಲಾಂದ್ರೆ ಇಲ್ಲ ಅದ.
ಏನಕಂದ್ರ ಆ ಕಲ್ಲು ಹೇಳಕಪ್ಪ ಅಂದ್ರೆ ಮಳೆ ಬರಂಗಲ್ಲ.
ಹಂಗಂತ ಅರ್ಥ.
ಹಾ.
ಆ ಕಲ್ಲು ಒಂದ್ ಒಂದ್ಸಲ ತೋರಿಸ್ಬಿಡು ಬಾಪ.
ನೋಡಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಕಡೆ ಯಾವುದೇ ಗ್ರಾಮಕ್ಕೆ ನೀವು ಭೇಟಿ ನೀಡಿದರೂ ಇಂತಹ ಕಲ್ಲುಗಳು ಕಾಣಸಿಗುತ್ತವೆ.
My friend ಇವೇ ಕಲ್ಲು.
ಈ ಕಲ್ಲುಗಳನ್ನು ಮಳೆ ಇಲ್ಲದೆ ಬರಪೀಡಿತ ಸಮಯದ ಮಳೆ ಬರುವ ಮುನ್ಸೂಚನೆಯನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಗ್ರಾಮಸ್ಥರಲ್ಲಿ ಯಾವುದೇ ರೀತಿ ಈ ಸ್ಥಳಗಳ ಬಗ್ಗೆ ಮಾಹಿತಿ ಇಲ್ಲ ಎಂದು ತಿಳಿದುಕೊಂಡ ನಾವುಗಳು ನಮಗಿರುವ ಮಾಹಿತಿಯ ಪ್ರಕಾರ ಗ್ರಾಮದ ದಕ್ಷಿಣದ ಕಡೆ ಕಾಡಿನಲ್ಲಿ ಹುಡುಕಾಟ ನಡೆಸಲು ಹೊರಟೆವು.
ಗುಡಿ ಫೋಟೋ.
ಅಣ್ಣ, ಹಳೆ ಹಿಸ್ಟ್ರಿ ಹಿಸ್ಟ್ರಿ ಅಂದ್ರೆ ಏನಾರ ಹಳೆ ಕಾಲದ ಏನಾರ ಆಗಿರೋದಿಲ್ಲಿ.
ಅಲ್ಲಿ
ಹಾ, ಅದು ಪೇಪರ್ನಾಗೆಲ್ಲ ಬಂದಿತ್ತು, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಯಾರು ಹೇಳ ಅಂತ ಕಡಿಗೆ ಆಗ್ಬೇಕು ನೀನಪ್ಪ.
ಕಡೆಗ ಅವರು ನ್ಯೂಸ್ ಅವರೇ ಹೇಳಿಲ್ಲ ಕಡೆಗೆ.
ಅದೇ ಹೇಳಕತ್ತೀರ ಅಣ್ಣ,
ಮತ್ತೆ ಹೆಂಗ ಅಂತ ಏನಂತ ನಾವು ಹಳೆ
ಅದಕ್ಕೆ ನಾವು ತಿಳ್ಕೊಬೇಕಂತ ಬಂದ್ವಿ.
ಒಂದು ಎರಡು ಹಳೆ ಹೊಲ ಇದಾವೆ ನೀವು ಇಂಥ ಮತ್ತೆ ಹೊಲ ಹೇಳ್ಬೇಕು, ಮತ್ತೇನು ಹೇಳ್ಬೇಕು ಹಳೆ ಅಂದ್ರೆ.
ನೋಡೋಣ, ಕಲ್ಲಂದ್ರೆ ಹಿಂಗ ಕುಟ್ರಿ ಮಾಡಿರ್ತಾರೆ ಕಲ್ಲು, ಹಳೆ ಕಲ್ಲು.
ಅದು ಹೆಂಗದ ಅಂತಂದ್ರೆ
ಅದನ್ನ ಕ್ರೈನ್ ಕ್ರೈನಿಂದ ಹಾಕಿರ ಅಂತ ಮೊದ್ಲು ಹಾಕ್ಯಾರ ಅಂತ ಮೊದಲ ಕಾಲ, ಹಳೆ ಕಾಲ.
ಹಳೆ ಕಾಲದ್ದು.
ಓದಿದಿ ಸಾಲಿ ನೀನು? ಸಾಲಿ ಓದಿದ್ರೆ ಸ್ವಲ್ಪ ಏನಾರು ಗೊತ್ತಾಗ್ತಿತ್ತು.
ಅದ್ರಂಗ ಕಲ್ಲುಗಳು ಗುಡ್ಡೆ ಹಾಕ್ಯಾರ ಅವರು. ಒಂದು ನಲ್ವತ್ತು ನಲ್ವತ್ತೈದು ಕಲ್ಲು ಅದಾವಂತ ಹಂಗ ಗುಡ್ಡೆ ಹಾಕಿರೋ, ಒಂದು ಐವತ್ತು ಮೀಟ್ರ್ ಐವತ್ತು ಮೀಟ್ರ್ ಹಂಗೆ.
ಅಲ್ಲೇ ಬಗಲ್ ಬಗಲ್ ಇದಾವಂತ. ಗುಂಪು ಗುಂಪು ಕೊಡಿ. ಡಬಲ್ ಕ್ಯಾಂಟ್ ಡಬಲ್ ಕಿನಲ್ಲ.
ಡಬಲ್ ಕೇಳಿ.
ಇದು ಪುರಾತನ ಕಾಲದಲ್ಲಿ ತಿಂತಿದ್ರು, ಇದು ರಕ್ತ ಬರ್ಲಿ ಅಂತ ಹೇಳಿ. ಅದಕ್ಕೆ ರಕ್ತ ಬಂದು ಬಂದು
ಡ್ರ್ಯಾಗನ್ ಫ್ರೂಟೇ ಮಾಯಿ ಈ ಜವಾರಿ
ಬಂದಿರೋ ಕೆಲಸ ನೋಡೋದ್ ಬಿಟ್ಟು ಇನ್ಯಾವುದೋ ಬೇರೆ ಕೆಲಸ ಮಾಡಕತ್ಬಿಟ್ಟನಪ್ಪ ಇಲ್ಲಿ.
ಡ್ರ್ಯಾಗನ್ ಫ್ರೂಟ್ ಜೊತೆ ಮೈ ಜವಾರಿ ಹಾವಿ.
ತಿಕ್ಕಿ ತಿಕ್ಕಿ ತಿನ್ಬೇಕು ಇದನ್ನ.
ಸ್ನೇಹಿತರೆ, ನಮ್ಮ ತಂಡದ ಜೊತೆಗೆ ಈ ಗುಡ್ಡಗಾಡಿನಲ್ಲಿ ಸ್ವಲ್ಪ ಮಟ್ಟಿಗೆ ವೀಕ್ಷಣೆ ನಡೆಸಿದೆವು. ನಾವು ಅಂದುಕೊಂಡಂತಹ ನವಶೀಲಾಯುಗದ ಕುರುಹುಗಳು ಸಿಗಲೇ ಇಲ್ಲ. ಸ್ನೇಹಿತರೆ, ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನು ಒತ್ತಿ. ಈ ಭಾಗದಲ್ಲಿರುವ ನಿಮಗೆ ಈ ಮಾಹಿತಿಯ ಬಗ್ಗೆ ತಿಳಿದಿದ್ದರೆ ದಯವಿಟ್ಟು ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.